ಬೆಳಗ್ಗೆ ಏಳು ಎದ್ದಾಗಲೇ ಶುರು ಮಾಡಿಬಿಡ್ತಾಯಿದ್ರು ಅವರು.
ಓಕೆ, ಆರು ಗಂಟೆಗೆ ಶುರು ಮಾಡ್ತಾಯಿದ್ರಿ.
ಆರು ಗಂಟೆಗೆ ಒಂದಿನಕ್ಕೆ ಏಳ್ನೂರು ಎಂಟುನೂರು ರೂಪಾಯಿ ಬೇಕು ಅಂತ ಹೇಳ್ತಾರೆ ಈಗ.
ಏನು ಕೆಲಸ ಮಾಡ್ತಾಯಿದ್ರು?
ನಮ್ಮದು ಬಾಳೆಲೆ ಅಂಗಡಿಯಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ರು ಅವರು. ಬೆಳಗ್ಗೆ ಆರು ಗಂಟೆಗೆ ಮನೆ ಬಿಟ್ಟರೆ ನೈಟ್ ಮನೆಗೆ ಬರೋವರೆಗೂ ಕುಡಿತಾನೇ ಇದ್ದರು.
ಓಕೆ. ಹಾಂ. ಓಕೆ, ಇವಾಗ?
ಈಗ ಕುಡಿತಲ್ಲ, ನಾಲ್ಕು ವಾರದಿಂದ ಏನೂ ಮುಟ್ಟಿಲ್ಲ. ಊಟ ಚೆನ್ನಾಗಿ ಮಾಡ್ತಾರೆ, ಮನೇಲಿ ಚೆನ್ನಾಗಿದ್ದಾರೆ, ಏನಿಲ್ಲ, ನಾರ್ಮಲ್ ಆಗಿದ್ದಾರೆ.
ಹಾಂ. ಓಕೆ
ಈಗ ಏನು ಅನಿಸುತ್ತೆ ಮೇಡಮ್ ನಿಮಗೆ?
ಖುಷಿ ಆಗುತ್ತೆ ಸರ್. ನಾವು ಮೊದಲೊಂದು ಸರಿ ಬಂದಿದ್ವಿ, ನಮ್ಗೆ ಗೊತ್ತಿರಲಿಲ್ಲ, ಯಾರೋ ಫೋನಲ್ಲೆಲ್ಲ ಹಾಕಿದ್ದು ನೋಡಿ ಬಂದು ಇವಾಗ ಚೆನ್ನಾಗಿ ಆಗಿದೆ.
ಮೇಡಮ್, ಮುಂಚೆ ಎಲ್ಲಾದರೂ ರಿಯಾಬ್ ಸೆಂಟ್ರು ಆ ಥರ ಏನಾದ್ರು ಸೇರಿಸಿದ್ದಿದೆಯಾ?
ಇಲ್ಲ ಸರ್, ಇಲ್ಲ.
ಎಲ್ಲೂ ಸೇರಿಸಿಲ್ಲ. ಈಗ ತುಂಬ ಜನ ಕುಡಿತಾ ಇರ್ತಾರೆ, ಮನೇಲಿ ಗಲಾಟೆ ಮಾಡ್ತಾ ಇರ್ತಾರೆ. ಅಂಥವ್ರು ಈ ಕ್ಷೇತ್ರಕ್ಕೆ ಬಂದರೆ ಉಪಯೋಗ ಆಗುತ್ತೆ ಅಂತೀರಾ?
ಆಗುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ. ನಮ್ಗೆ ನಂಬಿಕೆ ಇದೆ.
ಹಾಂ.
ತುಂಬ ಜನ ಬರ್ತಾರೆ ನಂಬಿ, ನಂಬಿಕೆ ಇಟ್ಟು ಬರಬೇಕು.
ಏನು ನೋಡೋದು ಸೇರ್ಸ್ಕೊಳಕ್ಕೆ?
ಆಮೇಲೆ ಔಷಧಿಯಲ್ಲಿ ಪವರ್ ಇದೆ ಅಂತೀರಾ ಮೇಡಮ್?
ಹಾಂ, ಇದೆ ಸರ್. ಹೊಟ್ಟೆ ತುಂಬ ಹಶ್ವಾಗುತ್ತೆ ಅವ್ರಿಗೆ. ಊಟ ಚೆನ್ನಾಗಿ ಮಾಡ್ತಾರೆ ಫಸ್ಟು.
ಓಕೆ.
ಮೊದಲು ಜನದ ಹತ್ರ ಮಾತಾಡೋಕೆ ಭಯ ಪಡೋರು, ಕುಡಿತಾ ಇರ್ತಿದ್ರಲ್ಲ ಯಾವಾಗಲೂ.
ಹಾಂ ಹಾಂ.
ಈಗ ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ಮನೆಗೆ ಏನು ಬೇಕು ಬೇಡ ಅದೆಲ್ಲ ನೋಡ್ತಾರೆ. ದೇವರು ನಮಗೆ ದಾರಿ ತೋರಿಸ್ಕೊಟ್ಟಿದ್ದಾರೆ ಈ ಸ್ವಾಮಿಗಳಿಗೆ.
ಎಣ್ಣೆ ಹೊಡಿತಾರೆ ಇವಾಗ?
ಇಲ್ಲ, ಮೊದಲು ಜಾಸ್ತಿ.
ಮೊದಲು ಎಷ್ಟು ಕುಡಿತಾ ಇದ್ರು?
ಜಾಸ್ತಿ ಅಂದರೆ ಓದ್ ಗೊತ್ತಾಗಲ್ಲ ಅವ್ರಿಗೆ ಅಷ್ಟು.
ಹ್ಞೂ, ಏನು ಪುಟ್ಟ, ಇವಾಗ ಎಣ್ಣೆ ಹೊಡಿತಾ ನಿಮ್ಮಪ್ಪ?
ಇಲ್ಲ.
ಕುಡಿತಲ್ವಾ?
ಮೇಡಮ್, ಎಷ್ಟು ಕುಡಿತಾ ಇದ್ರು ಮನೇಲಿ? ಏನಾದರೂ ಗಲಾಟೆ ಏನಾದರೂ ಮಾಡ್ತಾಯಿದ್ರಾ ಮುಂಚೆ?
ಕುಡಿದ್ರೆ ಆಗಲ್ಲ ಅವ್ರಿಗೆ.
ಹ್ಞೂ.
ಏನು ಮಾತಾಡ್ತೀರಾ ಏನು ಅಂತ ಏನೂ ಗೊತ್ತಾಗಲ್ಲ, ಹಂಗೆ ಕುಡಿತಾ ಇದ್ರು. ಇವಾಗ ಇವಾಗ ಹೋಗಲ್ಲ, ಅದಕ್ಕೆ ಹೋಗ್ತಾ ಇಲ್ಲ.
ಓಕೆ, ಇವಾಗ ಹೆಂಗೆ ಅನ್ಸುತ್ತೆ ಮೇಡಮ್? ಇವಾಗ ಮನೇಲಿ ಹೇಗಿದ್ದಾರೆ?
ಅವ್ರ ಪಕ್ಕದಾಗೂ ಹೋಗ್ತಾ ಇಲ್ಲ.
ಹಾಂ ಹಾಂ. ಓಕೆ.
ಚೆನ್ನಾಗಿದೆ.
ಯಾರ ಜೊತೆ ಹೋಗಲ್ವಲ್ಲ ನಾವು.
ಹೋಗೋದೇ ಇಲ್ಲ. ಸೊ ಈಗ ಕುಡಿಬೇಕಂತ ಮನಸ್ಸು ಆಗಲ್ವಾ?
ಹ್ಞೂ ಹ್ಞೂ.
ಓಕೆ, ಮನೇಲೆಲ್ಲ ಏನು ಹೇಳ್ತಾರೆ? ಅಮ್ಮ ಏನು ಹೇಳ್ತಾರೆ?
ಏನು ಹೇಳ್ತಾರೆ ಅವ್ರ ಪಾಡಿಗೆ ಅವ್ರು ಅಂಗಡಿ ತೆಗಿತಾರೆ. ಇದು ನಾನು ವ್ಯಾಪಾರ ಮಾಡ್ತೀನಿ ಅಂಗಡಿಗೆ.
ಎಷ್ಟು ಕುಡಿತಾ ಇದ್ರಿ ಮುಂಚೆ?
ಮೊದಲು ಕುಡಿಬೇಕು ಎರಡು ಕ್ವಾಟ್ರು.
ಎರಡು ಕ್ವಾರ್ಟರ್ ಕುಡಿತಾ, ದಿನ ಕುಡಿತಾ ಇದ್ರಾ? ಇವಾಗ?
ಈಗಿಲ್ಲ.
Okay sir, okay.